ಅವು ಬೇಕಾದ್ರೆ ನಿನಗೆ ಇರೋಲ್ಲ ಯಾಕೆ, ಅವೇ ನನಗೇನು ಬೇಕಾಗಿಲ್ಲ ಅಂತ ಹಿಂಗ ಅಲ್ಲಿ ನಚಿಕೇತ ಒಳ್ಳೆ ಧೈರ್ಯವಾಗಿ ಹೇಳ್ತಾನ ಅವನಿಗೆ, ನನಗ ಜೀವ ಇರ್ತಾನೋ ಅಥವಾ ಇಲ್ಲವೋ, ದೇಹ ಬಿಟ್ಟ ನಂತರದಲ್ಲಿ ಜೀವ ಇರ್ತಾನೋ ಇಲ್ಲೋ ಅದ್ರ ಬಗ್ಗೆ ನನಗೆ ಹೇಳು ಅಂತ ಅಲ್ಲಿ ಯಮಧರ್ಮ ಕೇಳ್ಕೊಳ್ತಾ, ಯಮಧರ್ಮನ ಕುರಿತು ಕೇಳ್ತಾ ಇದ್ದಾನ್ರಲ್ಲಿ.
ಹೌದು ಹೌದು.
ಅವಾಗ ಅವನು ಎಲ್ಲ ತಿರಸ್ಕಾರ ಮಾಡ್ತಾನಲ್ಲ, ಅವಾಗ ಅವನಿಗೆ ಇವ್ನು ನಿಜವಾಗಿ ಅಧಿಕಾರಿ ಅದಾನಂತ ಹೇಳಿ ಅವನಿಗೆ ಬ್ರಹ್ಮವಿದ್ಯೆಯನ್ನ ಬೋಧ ಮಾಡ್ತಾ ಇದ್ದಾನೆ.
ಹೌದು ಹೌದು.
ಹಂಗ ಇಲ್ಲಿ ಪರೀಕ್ಷೆ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣೋ ನಿರ್ವೇದ ಮಾಯಾತ್.
ಹ್ಮ್.
ಬ್ರಾಹ್ಮಣ ಅಂದ್ರೆ ಇಲ್ಲಿ ಮುಮುಕ್ಷು ಅಂತ, ಬ್ರಹ್ಮವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಅಪೇಕ್ಷೆ ಉಳ್ಳಂತ ಇಲ್ಲಿ ಮುಮುಕ್ಷು ಆ ಕರ್ಮಚಿತವಾಗಿರ್ತಕ್ಕಂತ ಲೋಕಗಳನ್ನ ಪರೀಕ್ಷೆ ಮಾಡಿ ನಿರ್ವೇದ ಮಾಯಾತ್, ಅಲ್ಲಿ ವೈರಾಗ್ಯವನ್ನು ತಾಳ್ತಾ ಇದ್ದಾನ ಅವನು.
ಮುಮುಕ್ಷು ಹೌದು. ಹೌದು ಹೌದು.
ವೈರಾಗ್ಯ ಅಂತಂದ್ರೆ ಇಹಮೂತಾರ್ಥ ಫಲಭೋಗ ವಿರಾಗ ವೈರಾಗ್ಯಂ ಅಂತ ಕರೀತಾರ.
ಹೌದು.
ಈ ಈ ಲೋಕದ ಪರಲೋಕದ ಭೋಗಗಳಲ್ಲಿ ಒಂದು ಅಪೇಕ್ಷೆ ಇಲ್ಲದೆ ಇರ್ತಕ್ಕಂತಹದ್ದು, ಆಸಕ್ತಿ ಇಲ್ಲದೆ ಇರ್ತಕ್ಕಂತಹದ್ದು, ಇದಕ್ಕೆ ವೈರಾಗ್ಯ ಅಂತ ಕರೀತಾರ.
ಹೌದು. ಹೌದು.
ಆ ಭೋಗಗಳಲ್ಲಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಆ ನಿರ್ವೇದ ಮಾಯಾತ್ ನಾಸ್ತಿ ಅಕೃತ ಕೃತೇನ.
ಹೌದು.
ಆ ಅಕೃತಃ ಅಕೃತಃ ಅಂದ್ರೆ ಯಾವುದು? ಬ್ರಹ್ಮ.
ಹೌದು.
ಕೃತೇನ ಅಂದ್ರೆ ಕರ್ಮ. ಕರ್ಮದಿಂದ ಬ್ರಹ್ಮದ ಪ್ರಾಪ್ತಿ ಆಗಂಗಿಲ್ಲ ಅಂತ. ನಾನು ಕರ್ಮವನ್ನ ಮಾಡಿ ಬ್ರಹ್ಮವನ್ನು ತಿಳ್ಕೊಳ್ತೀನಿ ಅಂತಂದ್ರೆ ಇದು ಯಾವತ್ತೂ ಸಾಧ್ಯ ಇಲ್ಲ ಅಂತಾರ ಅದು.
ಹೌದು.
ಕರ್ಮದಿಂದ ಭೋಗಗಳು ಸಿಗ್ತಾವ, ಆದ್ರೆ ಪರಬ್ರಹ್ಮದ ಪ್ರಾಪ್ತಿ ಕರ್ಮವನ್ನ ಮಾಡಿ ಪಡ್ಕೊಳಿಕ್ ಆಗಂಗಿಲ್ಲ ಅದು.
ಹೌದು. ಹೌದು.
ಯಾಕಂದ್ರೆ ನ ಕರ್ಮಣ ನ ಪ್ರಜೆಯ ನ ಧನೇನ ತ್ಯಾಗೇನ ಐಕ್ಯಮೃತ ಮಾನಸ ಶ್ರುತಿನೇ ಹೇಳ್ತದಲ್ರಿ. ಕರ್ಮದಿಂದಲಾಗಲಿ ಅಥವಾ ಪ್ರಜೆ ಮಕ್ಕಳಿಂದಲಾಗಲಿ ಧನದಿಂದಲಾಗಲಿ ನಾವು ಅಮೃತತ್ವವನ್ನ ಮುಕ್ತಿಯನ್ನು ಪಡಿಲಿಕ್ಕಾಗೋದಿಲ್ಲ.
ಹ್ಮ್.
ತ್ಯಾಗ ಒಂದರಿಂದಲೇ ಮುಕ್ತಿ ಅಂತ ಕೈವಲ್ಯ ಉಪನಿಷತ್ತು ಹೇಳ್ಕೊಂಡು ಬಂದದಲ್ರಿ.
ಹೌದು.
ಹಂಗ ಇಲ್ಲಿ ಇಲ್ಲಿ ಅಕೃತಃ ಕೃತೇನ ನ ಅಂತ.
ಹೌದು.
ಇಲ್ಲಿ ಅಕೃತ ಅಂದ್ರೇನು? ಬ್ರಹ್ಮ, ಆತ್ಮವಸ್ತು. ಕೃತೇನಂದ್ರ ಕರ್ಮದಿಂದ ನಾಸ್ತಿ, ಕರ್ಮದಿಂದ ಆ ಬ್ರಹ್ಮವನ್ನ ಅರಿಲಿಕ್ಕೆ ಆಗೋದಿಲ್ಲ, ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿ ತದ್ವಿಜ್ಞಾನಾರ್ಥಂ ಆ ಬ್ರಹ್ಮವನ್ನು ತಿಳ್ಕೊಳ್ಬೇಕು. ಪರಬ್ರಹ್ಮ ಅಂತ ಕರೀತಾ ಇದ್ದಾರಲ್ಲ, ಆ ಬ್ರಹ್ಮದ ಜ್ಞಾನವನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಸ ಗುರುಮೇವಾಭಿಗಚ್ಚೇತ್, ಅವನು ಗುರುವಿನ ಹತ್ರನೇ ಶರಣಾಗತನಾಗಬೇಕಂತಾನ. ಶ್ರುತಿ ಹೇಳ್ತತಿ ಹಿಂಗದು. ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂದ್ರೆ ಕೈಯೊಳಗ ಸಮಿತ್ಗಳನ್ನು ಹಿಡಿದುಕೊಂಡು ಶ್ರೋತ್ರಿಯನು ಬ್ರಹ್ಮನಿಷ್ಠನೂ ಆಗಿರ್ತಕ್ಕಂತ ಸದ್ಗುರುವಿನ ಬಳಿಗೆ ನಾವು ಶರಣಾಗತರಾಗಬೇಕು ಅಂತ ಹೇಳಿ ಹಿಂಗ ಶ್ರುತಿ ಎನ್ನುವಂತಹದ್ದಲ್ಲಿ ಬೋಧ ಮಾಡ್ಯದಲ್ಲಿ.
ಅಂದ್ರೆ ಇಲ್ಲಿ ಪರಾವಿದ್ಯೆಯನ್ನ ಹೊಂದಬೇಕಾಗಿತ್ತು. ಪರಾವಿದ್ಯೆ ಅಂದ್ರೆ ಬ್ರಹ್ಮವಿದ್ಯೆ. ಆ ಬ್ರಹ್ಮವಿದ್ಯೆಯ ಪ್ರಾಪ್ತಿಗೋಸ್ಕರವಾಗಿ ಗುರುವಿಗೆ ಶರಣಾಗತನಾಗಬೇಕು ಅಂತೇಳಿ ಶ್ರುತಿ ಎನ್ನುವಂತಹದ್ದು ನಮಗಲ್ಲಿ ಉಪದೇಶವನ್ನ ಮಾಡಿಕೊಂಡು ಬಂದಿದೆ ಅಂತ ಹೇಳಿ ಇಲ್ಲಿ ಆಚಾರ್ಯರು ಆ ಶ್ರುತಿಯ ಪ್ರಮಾಣ ಅನ್ನುವಂತದನ್ನ ಕೊಟ್ಟು ಹೇಳಿದ್ರು ಇಲ್ಲಿ. ಯಸ್ತು ಉಕ್ತಂ ಅಚೇತನಾನಾಂ ಪೃಥಿವ್ಯಾದೀನಾಂ ದೃಷ್ಟಾಂತತ್ವೇನ ಉಪಾದಾನಾತ್ ದಾಷ್ಟಾಂತಿಕೇನಾಪಿ ಅಚೇತನೇನ ಭೂತಯೋನಿನಾ ಭವಿತವ್ಯಂ ಇತಿ ತತ್ ಅಯುಕ್ತಂ. ಇಲ್ಲಿ ಒಂದು ದೃಷ್ಟಾಂತವನ್ನ ಹೇಳಿದ್ರು ಅವರು. ಯತ್ತು ಉಕ್ತಂ ಅಚೇತನಾನಾಂ ಪೃಥಿವ್ಯಾದೀನಾಂ, ಈ ಪೃಥಿವ್ಯಾದಿಗಳು ಆದಿ ಶಬ್ದದಿಂದ ಜಲ, ಅಗ್ನಿ, ವಾಯು, ಆಕಾಶಾದಿಗಳು ಏನದಾವಲ್ಲ ಇವುಗಳನ್ನ, ಇವು ಅಚೇತನ ಅದಾವ, ಅಂದ್ರೆ ಜಡ ಅದಾವ ಅಂತ. ಅವುಗಳನ್ನ ದೃಷ್ಟಾಂತತ್ವೇನ ಉಪಾದಾನಾತ್, ಅಲ್ಲಿ ದೃಷ್ಟಾಂತ ಮೂಲಕವಾಗಿ ಅವುಗಳನ್ನ ತೆಗೆದುಕೊಂಡಿದ್ರು ಅವರು. ದಾಷ್ಟಾಂತಿಕೇನಾಪಿ ಅಚೇತನೇನ ಭೂತಯೋನಿನ ಭವಿತವ್ಯಂ, ಮತ್ತೆ ದಾಷ್ಟಾಂತಿಕದೊಳಗುನು ಕೂಡ ಆ ಭೂತಯೋನಿಯಾಗಿರ್ತಕ್ಕಂತಹದ್ದು, ಈ ಪಂಚ ಮಹಾಭೂತಾದಿಗಳಿಗೆ ಕಾರಣವಾಗಿರ್ತಕ್ಕಂತಹದ್ದು ಅದು ಕೂಡ ಅಚೇತನವೇ ಆಗಿರ್ಬೇಕು. ಯಾಕಂದ್ರೆ ಕಾರಣದಲ್ಲಿರ್ತಕ್ಕಂತ ಗುಣಗಳು ಕಾರ್ಯದಲ್ಲಿರ್ತಾವು. ಈಗ ಪ್ರಧಾನ ಅನ್ನುವಂತಹದ್ದು ಜಡ ಅದ. ಪ್ರಧಾನವೇ ಇಲ್ಲಿ ಭೂತಯೋನಿ ಅಂತ ಇಟ್ಟುಕೊಂಡಾಗ ಇಲ್ಲಿ ಕಾರ್ಯವಾಗಿರ್ತಕ್ಕಂತ ಈ ಸಮಸ್ತ ಪ್ರಪಂಚ ಇದು ಜಡ ಜಡ ಅದ. ಜಡದಿಂದ ಜಡ ಹುಟ್ಟ್ಯದ. ಯಾಕ ದೃಷ್ಟಾಂತ ದಾಷ್ಟಾಂತ ಹೊಂದಬೇಕಲ್ರಿ ಇವಾಗ. ಹಾ, ಅದಕ್ಕಲ್ಲಿ ಪೂರ್ವಪಕ್ಷಿ ಏನ್ ಹೇಳಿದ್ದ ಅಂತಂದ್ರೆ, ಅಚೇತನವಾಗಿರ್ತಕ್ಕಂತ ಪೃಥ್ವಿಯ ಮೊದಲಾಗಿರ್ತಕ್ಕಂಥವುಗಳು ಅವುಗಳನ್ನ ನಾವು ದೃಷ್ಟಾಂತವಾಗಿ ನಾವು ತಗೊಂಡೇವಿ ಅಂತಂದ್ರೆ ಈ ದಾಷ್ಟಾಂತಿಕವಾಗಿರ್ತಕ್ಕಂತ ಯಾವುದು ಭೂತ ಯೋನಿ ಅನ್ನುವಂತಹದ್ದು ಅದು ಅಚೇತನವಾಗಿರ್ಬೇಕು ಅಂತ ಹೇಳಿ ಹಿಂದ ಇಲ್ಲಿ ಯಾರು ಸಾಂಖ್ಯ ಸಾಂಖ್ಯನೇ ಇಲ್ಲಿ ನಮಗ ಪೂರ್ವಪಕ್ಷ ಅಲ್ರಿ ಇವಾಗ. ಆ ಪೂರ್ವಪಕ್ಷದಲ್ಲಿ ಅವ ಹೇಳಿದ್ದವನು. ಯಾಕಂದ್ರೆ ನಮ್ಮ ಪ್ರಧಾನನೂ ಕೂಡ ಜಡ ಅದ ಮತ್ತು ಈ ಪ್ರಪಂಚನೂ ಜಡ ಅದ. ಅದಕ್ಕೆ ಪ್ರಧಾನದಿಂದಲೇ ಈ ಜಗತ್ತು ಉತ್ಪತ್ತಿ ಆಗೈತಿ ಅಂತ ಹೇಳ್ರಿ, ದೃಷ್ಟಾಂತ ದೃಷ್ಟಾಂತ ಒಂದ್ಗಡೆ ಆಗ್ತೈತಿ ಅಂತ ಏನ್ ಪೂರ್ವಪಕ್ಷ ಹೇಳಿದ್ನಲ್ಲ, ತತ್ ಅಯುಕ್ತಂ, ಅದು ಇಲ್ಲಿ ಅದು ಹೊಂದುವುದಿಲ್ಲ ಅಂತ ಹೇಳ್ತಾರ. ನೀ ಹೇಳಿರ್ತಕ್ಕಂಥ ಸರಿಯಲ್ಲ ಅಂತ. ನಹಿ ದೃಷ್ಟಾಂತ ದಾಷ್ಟಾಂತಿಕಯೋಹೋ ಅತ್ಯಂತ ಸಾಮ್ಯೇನ ಭವಿತಂ ಇತಿ ನಿಯಮೋ ಅಸ್ತಿ. ಇಲ್ಲಿ ದೃಷ್ಟಾಂತ ಮತ್ತು ದಾಷ್ಟಾಂತದೊಳಗ ಅತ್ಯಂತ ಸಾಮ್ಯ ಇರಬೇಕು ಅನ್ನುವಂತ ಏನ್ ನಿಯಮ ಇಲ್ಲ.
ದೃಷ್ಟಾಂತ ದಾಷ್ಟಾಂತಿಕದೊಳಗ ನಾವು ಅಲ್ಲಿ ಸಾಮ್ಯವನ್ನ ಬಹಳ ಅತ್ಯಂತ ಸಾಮ್ಯ ಇರಬೇಕು ಅಂತ ಹೇಳಿ ಹಿಂಗೆ ನೇಮ ಅನ್ನುವಂಥದ್ದಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಆಚಾರ್ಯರು. ಈಗ ಅಪಿಚ ಸ್ಥೂಲಾ ಪೃಥಿವ್ಯಾದಯ ದೃಷ್ಟಾಂತತ್ವೇನ ಉಪಾತ್ತ. ಇಲ್ಲಿ ಪೃಥಿವ್ಯಾಧಿಗಳು ಹೇಗದಾವು? ಸ್ಥೂಲದಾವು. ಈ ನಮ್ ಕಣ್ಣಿಗೆ ಕಾಣಿಸ್ತಾವಿಲ್ರಿ, ಭೂಮಿನೂ ಕಣ್ಣಿಗೆ ಕಾಣಿಸ್ತದ, ಜಲಾನು ಕಣ್ಣಿಗೆ ಕಾಣಿಸ್ತದ, ಮತ್ ಇವೆಲ್ಲ ನಮಗ ಪ್ರತ್ಯಕ್ಷದಾವು, ಕಣ್ಣಿಗೆ ಕಾಣಿಸ್ತಾ ಇದ್ದಾವು. ದೃಷ್ಟಾಂತತ್ವೇನ ಉಪಾತ್ತ, ಅವುಗಳನ್ನ ದೃಷ್ಟಾಂತತ್ವದಿಂದ ಪೃಥ್ವಿಯಾದಿಗಳನ್ನ ಇಲ್ಲಿ ಸ್ಥೂಲವಾಗಿರ್ತಕ್ಕಂಥ ಪೃಥ್ವಿ ಪೃಥ್ವಿಯಾದಿಗಳನ್ನ ನಾವು ತಗೊಂಡಿದ್ದೀವಿ. ಉಪಾತ್ತ ಇತಿ ನ ಸ್ಥೂಲ ಏವ ದ್ರಾಷ್ಟಾಂತ ದ್ರಾಷ್ಟಾಂತಿಕೋ ವಾಪಿ ಭೂತಯೋನಿ ಅಭ್ಯುಪಗಮ್ಯತೆ. ಮತ್ತೆ ಅಲ್ಲಿ ದಾಷ್ಟಾಂತಿಕದೊಳಗ ಆ ಭೂತಯೋನಿ ಅಂದ್ರೆ ಈ ಪ್ರಪಂಚಕ್ಕೆ ಕಾರಣರೂಪವಾಗಿರ್ತಕ್ಕಂಥದ್ದು ಅದನ್ನು ಕೂಡ ಸ್ಥೂಲನೇ ಇರಬೇಕು ಅಂತ ಏನಾದ್ರೂ ಒಪ್ಪೋಳಿಕ್ ಬರ್ತದೇನು? ಇಲ್ಲ. ಯಾಕಂದ್ರೆ ಪೃಥ್ವಿಯಾದಿಗಳು ಸ್ಥೂಲದಾವು, ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ನಾವು ದಾಷ್ಟಾಂತೊಳಗೆ ನಾವು ಹೇಳ್ತೇವಲ್ಲ, ಅದು ಕೂಡ ಸ್ಥೂಲವಾ ಸ್ಥೂಲವಾಗಿ ಇರಬೇಕು ಅನ್ನುವಂತ ಯಾವ ನಿಯಮ ಇಲ್ಲ. ಮತ್ ಯಾಕ ಅವ್ರ ಪ್ರಧಾನ ಕೂಡ ಏನದು ಸ್ಥೂಲ ಐತೇನ್ರ ಅದು?
ಇಲ್ಲ. ಹ್ಮ್
ಅವರು ಪ್ರಧಾನ ಏನ್ ಹೇಳ್ತಾರಲ್ಲ ಅದೇ ನಮ್ಗೆ ಕಣ್ಣಿಗೆ ಕಾಣ್ತೈತೇನ್ರ ಅದು?
ಇಲ್ಲ.
ಅದು ಸೂಕ್ಷ್ಮ ಐತಿಲ್ರ ಅದು. ಹಂಗ ದೃಷ್ಟಾಂತ ದಾಷ್ಟಾಂತ ಎರಡು ಸಾಮ್ಯ ಇರಬೇಕು ಅಂತ ಹಂಗೆ ನೇಮ ಇಲ್ಲ ಅಂತ ಇಲ್ಲಿ ಆಚಾರ್ಯ ಹೇಳ್ತಾ ಇದ್ದಾರೆ ಅವರು.
ಹ್ಮ್
ಹಾ ಯಾಕಂದ್ರೆ ಇಲ್ಲಿ ಆ ಅಪೀಚ ಸ್ಥೂಲಾಹ ಪೃಥಿವ್ಯಾದಯ ಅಂದ್ರೆ ಇಲ್ಲಿ ಸ್ಥೂಲವಾಗಿರತಕ್ಕಂತ ಪೃಥ್ವಿ ಮೊದಲಾದಂತ ವಸ್ತುಗಳು ಅಂತ ಅವುಗಳನ್ನ ಇಲ್ಲಿ ದೃಷ್ಟಾಂತವಾಗಿ ತೆಗೆದುಕೊಂಡಿದ್ದಾರಲ್ಲಿ. ಉಪಾತ್ತ ಇತಿ ನ ಸ್ಥೂಲ ಏವ ದಾಷ್ಟಾಂತಿಕೋ ಭೂತಯೋನಿ ಅಭ್ಯುಪಗಮ್ಯತೆ. ಆದ್ರೆ ಇಲ್ಲಿ ಭೂತಯೋನಿ ಅನ್ನುವಂತಹದ್ದು ಇಲ್ಲಿ ಸ್ಥೂಲವೇ ಆಗಿರ್ಬೇಕು ಅಂತ ಹೇಳಿ ಇಲ್ಲಿ ಸಾಂಖ್ಯನು ಕೂಡ ಒಪ್ಕೊಳ್ತಾನೇನು ಅಂತಂದ್ರೆ ಇಲ್ಲ. ಯಾಕಂದ್ರೆ ಅವನು ಪ್ರಧಾನ ಅನ್ನುವಂತಹದ್ದು ಸೂಕ್ಷ್ಮ ಅಂತ ಹೇಳ್ತಾನಲ್ರಿ ಇವಾಗ. ಜಗತ್ತಿನ ಸ್ಥೂಲ ಅದ, ಅದು ಅದಕ್ಕೆ ಕಾರಣವಾಗಿರ್ತಕ್ಕಂತ ಈ ಪ್ರಧಾನವು ಕೂಡ ಮತ್ತೆ ಅದು ಅವನು ಹೇಳೋ ಪ್ರಕಾರ ಅದು ಸ್ಥೂಲವಾಗಿರ್ಬೇಕಾಗಿತ್ತು. ಅಂದ್ರೆ ದೃಷ್ಟಾಂತ ದಾಷ್ಟಾಂತ ಎರಡು ಸಾಮ್ಯ ಇರಬೇಕು ಅಂತ ಏನ್ ನೇಮಿಲ್ಲ ಅಂತ ಇಲ್ಲಿ ಆಚಾರ್ಯ ಹೇಳ್ತಾ ಇದ್ದಾರೆ. ತಸ್ಮಾತ್ ಅದೃಶ್ಯತ್ವಾದಿ ಗುಣಕೋ ಭೂತಯೋನಿಹಿ ಪರಮೇಶ್ವರ ಏವ. ಆದ್ರಿಂದ ಇಲ್ಲಿ ಅದೃಶ್ಯತ್ವಾದಿ ಗುಣಗಳು ಅಂತ ಏನ್ ಹೇಳಿ ಹೇಳಿದ್ರಲ್ರಿ, ಅದೃಶ್ಯಂ ಅಗ್ರಾಹ್ಯಂ ಅಗೋತ್ರಂ ಅವರ್ಣಂ ಅಚಕ್ಷುಶ್ರೋತ್ರಂ ತತ್ ಅಪಾಣಿಪಾದಂ ಮಂತ್ರದಲ್ಲಿ ಬಂದೈತಲ್ರಿ. ಅವೇನ ಗುಣಗಳದಾವಲ್ರಿ ಅವೆಲ್ಲ, ಅವಿಷ್ಟು ಯಾವುದು ಬ್ರಹ್ಮವನ್ನೇ ಹೇಳೈತೆ ಅಂತ. ಆ ಲಕ್ಷಣಗಳೆಲ್ಲ ಎದ್ರಾಗದಾವು, ಬ್ರಹ್ಮದಲ್ಲಿ ಐತಿ ಅಂತ. ಆ ಪರಮಾತ್ಮನೇ, ಆ ಪರಮೇಶ್ವರನೇ ಇಲ್ಲಿ ಎಲ್ಲಾ ಭೂತಗಳಿಗೆ ಕಾರಣ ಆಗಿದ್ದಾನೆ ಅಂತ.
ಈ ಭೂತ ಅಂದ್ರೆ ಇಲ್ಲಿ ಸಮಸ್ತ ಪ್ರಪಂಚ ಅಂತ ಇಟ್ಕೊಂಡ್ಬಿಡುದು ನಾವೀಗ.
ಹೌದ್ರಿ ಹೌದು.
ನಾವು ನೋಡ್ತಕ್ಕಂತ ಈ ಸಮಸ್ತ ಈ ಜಗತ್ತನ್ನುವಂತಹದ್ದು ಏನದಲ್ಲ, ಇದಕ್ಕ ಯೋನಿ ಅಂದ್ರೆ ಕಾರಣ.
ಹ್ಮ್ ಹ್ಮ್
ಈ ಸಮಸ್ತ ಪ್ರಪಂಚಕ್ಕೆ ಕಾರಣ ಯಾವುದು ಅಂತಂದ್ರೆ ಅವ ಪ್ರಧಾನ ಅಂತಾನ.
ಕರೆಕ್ಟ್.
ನೋಡಪ್ಪ, ಅದು ಪ್ರಧಾನ ಆಗಂಗಿಲ್ಲ. ಇಲ್ಲಿ ಅದೃಶ್ಯತ್ವಾದಿ ಗುಣಗಳು ಬ್ರಹ್ಮದಲ್ಲಿ ಅದಾವ.
ಹ್ಮ್
ಆ ಬ್ರಹ್ಮವೇ ಈ ಜಗತ್ತಿಗೆ ಕಾರಣ ಆಗೈತೆ ಹೊರತು ಪರಮೇಶ್ವರನೇ ಈ ಜಗತ್ತಿಗೆ ಕಾರಣ ಆಗಿದ್ದಾನೆ ಹೊರತು ಇಲ್ಲಿ ಪ್ರಧಾನವನ್ನ ನಾವು ಇಲ್ಲಿ ಹೇಳಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಆ ಅದಕ್ಕೆ ಪರಮೇಶ್ವರ ಏವ ಭೂತ ಯೋನಿ ಪರಮೇಶ್ವರ ಏವ ತಸ್ಮಾತ್ ಇಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಅದೃಶ್ಯತ್ವಾದಿ ಗುಣಕಃ ಅಂದ್ರೆ ಅದೃಶ್ಯತ್ವಾದಿ ಗುಣಗಳು ಅಲ್ಲಿ ಅದೃಶ್ಯಂ ಅಗ್ರಾಹ್ಯಂ ಅಗೋತ್ರಂ ಅಂತ ಐತಲ್ಲ, ಅಲ್ಲಿ ಮಂತ್ರದಲ್ಲಿ ಹೇಳಿರ್ತಕ್ಕಂತ ಎಲ್ಲ ಗುಣಗಳು ಅವು ಪರಮೇಶ್ವರನನ್ನ ಕುರಿತೇ ಹೇಳ್ತಾ ಇದ್ದಾವು.
ಹ್ಮ್
ಆ ಅದೇ ಭೂತ ಯೋನಿ ಅಂತ ಅಂದ್ರೆ ಇಲ್ಲಿ ಪರಮೇಶ್ವರನೇ ಭೂತ ಯೋನಿ ಆಗ್ತಾನೆ ಹೊರತು ಈ ಪ್ರಧಾನ ಅನ್ನುವಂತಹದ್ದು ಆಗುವುದಿಲ್ಲ ಅಂತ ಈ ರೀತಿಯಾಗಿ ಹೇಳ್ಕೊಂಡು ಬಂದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನ ಮತ್ತೆ ಮುಂದಿನ ಸೂತ್ರ ಹೇಳ್ತಾರೆ ಇವಾಗ.
ಹ್ಮ್
ಈಗ ಇದು ಒಂದು ಸೂತ್ರ ಇದು ಮುಗಿತ್ರೆ ಇಪ್ಪತ್ತೊಂದು.
ಹ್ಮ್
ಇನ್ನ ವಿಶೇಷಣ ಭೇದ ವ್ಯಪದೇಶಾಭ್ಯಾಂಶ ನೇತರೌ.
ಹ್ಮ್
ಈ ಇಪ್ಪತ್ತೆರಡನೇ ಸೂತ್ರದಲ್ಲಿ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಇಲ್ಲಿ ವಿಶೇಷಣಗಳ ಒಂದು ಭೇದವನ್ನು ಉಪದೇಶ ಮಾಡಿರುವುದರಿಂದ ಆ ಆದ್ದರಿಂದ ಇಲ್ಲಿ ಇವು ನ ಇತರವು, ಇತರವು ಅಂತಂದ್ರೆ ಇಲ್ಲಿ ಪ್ರಧಾನ ಮತ್ತು ಜೀವ, ಶಾರೀರ ಅಂತ ಕರೀತಾರಲ್ರಿ ಇಲ್ಲಿ, ಆ ಅವರು ಅಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ವಿಶೇಷಣಗಳ ಭೇದ ಇರುವುದರಿಂದ ಇಲ್ಲಿ ಜೀವ ಪ್ರಧಾನ ಆಗಲಿ ಭೂತಯೋನಿ ಅಲ್ಲ ಅಂತ
ಹ್ಮ್
ಅಂತ ಹೇಳಿ ಸೂತ್ರದಲ್ಲಿ ಹೇಳಿ ಅದನ್ನು ಭಾಷ್ಯದಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್
ಇತಶ್ಚ ಪರಮೇಶ್ವರ ಏವ ಭೂತ ಯೋನಿ. ಇತಶ್ಚ ಅಂದ್ರೆ ಈ ಕಾರಣದಿಂದಲೂ.
ಹ್ಮ್
ಇಲ್ಲಿ ಮತ್ತೊಂದು ಕಾರಣ ಹೇಳ್ತಾರೆ, ಯಾವುದು? ಪರಮೇಶ್ವರನೇ ಭೂತಯೋನಿಯಾಗಿದ್ದಾನೆ.
ಹ್ಮ್
ಅಂದ್ರೆ ಸಮಸ್ತ ಜಗತ್ತಿಗೆ ಪರಮೇಶ್ವರನೇ ಕಾರಣ ಆಗಿದ್ದಾನೆ.
ಹ್ಮ್
ನ ಇತರೌ, ಇತರೌ ಅಂದ್ರೆ ಇಲ್ಲಿ ದ್ವಿವಚನ ಐತಲ್ರಿ, ಶಾರೀರ ಪ್ರಧಾನಂ ವಾ.
ಹ್ಮ್
ಇಲ್ಲಿ ಶಾರೀರ ಅಂದ್ರೆ ಜೀವಂತಾಗ್ಲಿ ಅಥವಾ ಪ್ರಧಾನ ಆಗ್ಲಿ ಇವರು ಭೂತಯೋನಿ ಅಲ್ಲ ಅಂತ
ಹ್ಮ್ ಹ್ಮ್
ಇದನ್ನ ಆಚರಣೆ. ಕಸ್ಮಾತ್ ಯಾಕೆ ಯಾಕಲ್ಲ ಈ ಪ್ರಧಾನ ಮತ್ತು ಆ ಈ ಈ ಶಾರೀರ ಜೀವ ಇವ್ರು ಯಾಕೆ ಭೂತ ಭೂತಯೋನಿ ಆಗೋದಿಲ್ಲ ಅಂತಂದ್ರೆ ವಿಶೇಷಣ ಭೇದ ವ್ಯಪದ ವ್ಯಪದೇಶಾಭ್ಯಾಂ.
ಹ್ಮ್
ಇಲ್ಲಿ ವಿಶೇಷಣಗಳ ಒಂದು ಭೇದ ಅನ್ನುವಂತಹದ್ದನ್ನ ಶ್ರುತಿಯಲ್ಲಿ ಉಪದೇಶ ಮಾಡಿರುವುದರಿಂದ
ಹ್ಮ್
ವಿಶಿನಷ್ಟಿ ಪ್ರಕೃತಂ ಭೂತ ಯೋನಿಂ ಶಾರೀರಾತ್ ವಿಲಕ್ಷಣತ್ವೇನ.
ಇಲ್ಲಿ ಶಾರೀರಿಗಿಂತಲೂ ವಿಲಕ್ಷಣವಾಗಿ ಆ ಪ್ರಕೃತವಾಗಿರತಕ್ಕಂತ ಭೂತಯೋನಿಯನ್ನ ಇಲ್ಲಿ ವಿಶೇಷವಾಗಿ ಆ ಪ್ರತಿಪಾದನೆ ಮಾಡಿದ್ದಾರೆ ಅಂತ. ವಿಶಿನಸ್ತಿ ಅಂತಂದ್ರೇನು, ವಿಶೇಷವಾಗಿ ಬೋಧಿಸು ಅಂತ ಹಿಂಗ ಅರ್ಥ ಆಗ್ತೈತ್ರಿ ಅದ್ರಲ್ಲಿ. ಹಾ, ಇಲ್ಲಿ ಪ್ರಕೃತವಾಗಿರ್ತಕ್ಕಂತ ಭೂತಯೋನಿ ಯಾವುದು ಅಂತಂದ್ರೆ ಆ ಶಾರೀರ, ಶಾರೀರ ಅಂತಂದ್ರೆ ಇಲ್ಲಿ ಜೀವ ಅಂತ, ಅವನಿಗಿಂತಲೂ ಬೇರೆ ಆ ಬೇರೆ ರೂಪವಾಗಿ ಅಂತ ಆ ವಿಶೇಷಣ ಭೇದದ ಉಪದೇಶ ಅನ್ನುವಂತಹದ್ದು ಇಲ್ಲಿದೆ.
ಜೀವ
ಆ ಇಲ್ಲಿ ಪ್ರಕೃತವಾಗಿರ್ತಕ್ಕಂತ ಭೂತಯೋನಿ ಅದು ಶಾರೀರಿಗಿಂತಲೂ ಬೇರೆ ಸ್ವಭಾವದ್ದು ಅಂತ ಅಲ್ಲಿ ವಿಶೇಷಣವನ್ನ ಶ್ರುತಿ ನಮಗ ಹೇಳ್ಕೊಟ್ಟೈತಿ ಅಂತ. ಏನಂತಂದ್ರೆ ದಿವ್ಯೋ ಹ್ಯಮೂರ್ತಃ ಪುರುಷಃ ಸಬಾಹ್ಯಾಭ್ಯಂತರೋ ಹ್ಯಜಃ ಅಪ್ರಾಣೋ ಯಮನಃ ಶುಭ್ರಃ. ಅದೇ ಮುಂಡಕೋಪನಿಷತ್ತಿನಲ್ಲಿ ಎರಡನೇ ಮುಂಡಕದಲ್ಲಿ ಒಂದನೇ ಖಂಡ ಎರಡನೇ ಮಂತ್ರದಲ್ಲಿ ಈ ಈ ಈ ಮಾತು ಬರ್ತದೆ, ಈ ಮಂತ್ರ ಬರ್ತದ್ರಿ ಇದು. ದಿವ್ಯ ಯಾರು ಆ ಪರಮಾತ್ಮ ಹೇಗಿದ್ದಾನೆ, ದಿವ್ಯನಾಗಿದ್ದಾನೆ ಅಂತ. ಆ ದ್ಯೋತನಾತಿ ದಿವ್ಯ ಅಂತ ಹೇಳ್ತಾರೆ. ಅಂದ್ರೆ ಯಾವಾಗ ಅವನು ಪ್ರಕಾಶ ರೂಪನಾಗಿರ್ತಕ್ಕಂತಾನು, ಭವ್ಯವಾಗಿರ್ತಕ್ಕಂಥವನು. ಹ್ಯಮೂರ್ತಃ, ಅವನಿಗೆ ಯಾವುದೇ ಒಂದು ಮೂರ್ತ ಇಲ್ಲ ಅಂತ. ಮೂರ್ತ ಅಂತಂದ್ರೆ ಇಲ್ಲಿ ಶರೀರಾದಿಗಳಿಲ್ಲ ಅಂತ. ಅವನು ಆ ಶರೀರರಹಿತನಾಗಿದ್ದಾನೆ ಅಂತ. ಅಮೂರ್ತ ಅಂತಂದ್ರೆ ಆ ಇಂದ್ರಿಯಗಳಾಗ್ಲಿ ಶರೀರಾದಿಗಳಾಗ್ಲಿ ಅವನು ಪರಿಚ್ಛಿನ್ನ ಅಲ್ಲ ಅಂತ. ಅವನು ಅವನು ಅಮೂರ್ತನಾಗಿದ್ದಾನೆ ಅಂತ. ಯಾರು ಆ ಆ ಪರಮ ಅವನ ಬಗ್ಗೆ ಹೇಳಕತ್ತಾರೆ ಇಲ್ಲಿ. ದಿವ್ಯನು ಅಮೂರ್ತನು ಪುರುಷ ಸ ಬಾಹ್ಯಾಭ್ಯಂತರ, ಅವನು ಒಳಗೂ ಹೊರಗೂ ಅದಾನಂತ ಅವನು. ಯಾರು ಆ ಪರಮಾತ್ಮ, ಪರಮಾತ್ಮ ಒಳಗೂ ಹೊರಗೂ ಅದಾನ, ಅವನು ಅಮೂರ್ತನಾಗಿದ್ದಾನ ಮತ್ತು ದಿವ್ಯನಾಗಿದ್ದಾನ. ಹಿ ಅಜಹ, ಮತ್ತು ಅವನಿಗೆ ಜನ್ಮ ಇಲ್ಲ, ಅವನು ಹುಟ್ಟೇ ಇಲ್ಲ ಅಂತ ಅವನಿಗೆ.
ಜನ್ಮ
ಅಪ್ರಾಣ, ಅವನಿಗೆ ಯಾವ ಪ್ರಾಣನೂ ಇಲ್ಲ ಅವನಿಗೆ. ಅವನಿಗೆ ಯಾವುದೇ ಉಸಿರಾಟ ಕ್ರಿಯೆ ಏನಾರ ಇದ್ರ ಅವನು ಪ್ರಾಣ ಉಳ್ಳವನಂತ ಹೇಳ್ಬೋದಾಗಿತ್ತು. ಅವನು ಅಪ್ರಾಣನಾಗಿದ್ದಾನೆ. ಹಿ ಅಮನ, ಮತ್ತು ಅವನು ಮನಸ್ಸು ಮನೋರಹಿತನಾಗಿದ್ದಾನೆ, ಅವನಿಗೆ ಮನಸ್ಸು ಇಲ್ಲ, ಅವನಿಗೆ ಪ್ರಾಣವೂ ಇಲ್ಲ, ಅವನಿಗೆ ಮನಸ್ಸು ಇಲ್ಲ. ಮತ್ತು ಶುಭ್ರಃ, ಅವನು ಅತ್ಯಂತ ಶುಭ್ರನಾಗಿದ್ದಾನೆ ಅಂತ ಹೇಳಿ ಹಿಂಗ ಶ್ರುತಿ ಅನ್ನುವಂತಹದ್ದು ಹೇಳ್ಕೊಂಡು ಬಂದದ್ರಿ ಇದು ಮಂತ್ರದೊಳಗ ಹಿಂಗ ಹೇಳ್ಕೊಂಡು ಬಂದದ ಅದರಲ್ಲಿ. ಇತಿ ನಹಿ ಏತತ್ ದಿವ್ಯತ್ವಾದಿ ವಿಶೇಷಣಂ ಅವಿದ್ಯಾ ಪ್ರತ್ಯುಪಸ್ಥಾಪಿತ ನಾಮ ರೂಪ ಪರಿಚ್ಛೇದಾಭಿಮಾನಿನಃ ತದ್ಧರ್ಮಾನ್ ಸ್ವಾತ್ಮನೇ ಕಲ್ಪಯತಃ ಶಾರೀರಸ್ಯ ಉಪಪದ್ಯತೆ. ನೋಡಿ ಇಲ್ಲಿ ಅವಿದ್ಯಾ ಪ್ರತ್ಯುಪಸ್ಥಾಪಿತ, ಅವಿದ್ಯೆ ಅಂದ್ರೆ ಅಜ್ಞಾನ ಅಂತ. ಅಜ್ಞಾನದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಈ ನಾಮರೂಪ ಪರಿಚ್ಛೇದ ಯಾವುದು, ನಾಮರೂಪ ತೋರ್ತಕ್ಕಂಥದ್ದು ಯಾವುದು, ಈ ಶರೀರ.
ಅವಿದ್ಯೆ ಜನಿತಲ್ರಿ ಇದು. ಅಜ್ಞಾನಾದಿಗಳಿಂದ ಅವಿದ್ಯೆಯಿಂದಲೇ ಇದು ಉತ್ಪತ್ತಿ ಆಗೈತಿ ಇದು. ಈ ನಾಮರೂಪಾತ್ಮಕವಾಗಿರ್ತಕ್ಕಂಥ ಈ ಶರೀರದೊಳಗೆ ಅಭಿಮಾನ ಮಾಡ್ಕೊಂಡಾನ ಯಾರು ಇಲ್ಲಿ ಜೀವ. ಜೀವನಾಗಿರ್ತಕ್ಕಂಥವನು ಶರೀರ ಪರಿಚ್ಛಿನ್ನವಾಗಿರ್ತಕ್ಕಂಥ ಈ ದೇಹದೊಳಗ ನಾನು ನಾನು ಅಂತ ಅಭಿಮಾನ ಮಾಡ್ಕೊಂಡಾನ. ತದ್ಧರ್ಮ, ಇದರ ಧರ್ಮಗಳು ಅಂದ್ರೆ ಇಂದ್ರಿಯ ಧರ್ಮಗಳು, ದೇಹದ ಧರ್ಮಗಳು, ಅಂತಃಕರಣ ಧರ್ಮಗಳು ಏನದಾವಲ್ರಿ ಅವುಗಳಲ್ಲಿ ಸ್ವಾತ್ಮನಿ ಕಲ್ಪಯತಃ, ಇವೆಲ್ಲ ನನಗದಾವಂತ ನಾವು. ಯಾರು ಜೀವ, ನಾನು ಹುಟ್ಟುತ್ತೀನಿ ಅಂದ್ರೆ ದೇಹದ ಧರ್ಮವನ್ನು ತನ್ನಲ್ಲಿ ಆರೋಪ ಮಾಡ್ಕೊಂಡಿಲ್ರಿ ಈಗ. ನಾನು ನೋಡ್ತೀನಿ ಅಂದ್ರೆ ನೇತ್ರ ಧರ್ಮವನ್ನು ತನ್ನಲ್ಲಿ ಆರೋಪ ಮಾಡ್ಕೊಂಡಾನ. ಏ ನಾನ್ ಸಂಕಲ್ಪ ಮಾಡಿದೀನಿ ಅಂದ್ರೆ ಮನಸ್ಸಿನ ಧರ್ಮ ತನ್ನಲ್ಲಿ ಆರೋಪ ಮಾಡ್ಕೊಂಡಾನಲ್ರಿ ಈಗ. ಅಂದ್ರೆ ಇಲ್ಲಿ ದೇಹ ಎಲ್ಲ ಇಂದ್ರಿಯ ಧರ್ಮಗಳನ್ನ, ಎಲ್ಲ ಮನೋಬುದ್ಧಿಯ ಧರ್ಮಗಳನ್ನ ತನ್ನಲ್ಲಿ ಇವನು ಆರೋಪ ಮಾಡ್ಕೊಂಡಿದ್ದಾನೆ ಇವನು. ಶಾರೀರಶ ಉಪಪದ್ಯತೆ, ಈ ಜೀವನಲ್ಲಿ ಈ ದಿವ್ಯತ್ವಾದಿ ವಿಶೇಷಣಗಳು ಇವನಲ್ಲಿ ಹೊಂದುವುದಿಲ್ಲ ಅಂತ.
ಪದ್ಧತಿ.
ನಹಿ ಏತತ್, ಜೀವ ಜೀವ ಅವನು ದಿವ್ಯನೂ ಅಲ್ಲ ಮತ್ತು ಅವನು ಅಮೂರ್ತನೂ ಅಲ್ಲ ಮತ್ತು ಸಭಾಯಾಭ್ಯಂತರ ಒಳಗೂ ಹೊರಗೂ ಜೀವನನ್ರಿ ಒಳಗಟ್ಟ ಹೇಳ್ತೇವಿಲ್ರಿ. ಯಾಕಂದ್ರೆ ಈ ಪರಿಚ್ಛಿನ್ನವಾಗಿರ್ತಕ್ಕಂತ ನಾಮರೂಪಗಳಿಂದ ತೋರುವಂತ ಈ ದೇಹಾದಿಗಳಲ್ಲಿ ಅಜ್ಞಾನ ಮೂಲಕವಾಗಿ ಇದೇ ತಾನಂತ ಅಭಿಮಾನ ಮಾಡಕತ್ತಾನ ಇವಾಗ್ರಿ. ಮತ್ತೆ ಇಲ್ಲಿ ಮ್ಯಾಲೆ ಹೇಳಿರ್ತಕ್ಕಂಥ ಲಕ್ಷಣಗಳು ಇವು ಜೀವನಲ್ಲಿ ಹೊಂತಾವೇನು?
ಇಲ್ಲ.
ಇಲ್ಲಿ ದಿವ್ಯ ಹ್ಯಮೂರ್ತ ಪುರುಷ ಸಬಾಹ್ಯಾಭ್ಯಂತರ ಹಜಃ ಅಪ್ರಾಣ ಯಮನಃ ಶುಭ್ರ, ಈ ಲಕ್ಷಣಗಳು ಜೀವನಲ್ಲಿ ಹೊಂದುವುದಿಲ್ಲ ಅಂತ.
ಹ್ಮ್
ತಸ್ಮಾತ್ ಸಾಕ್ಷಾತ್ ಔಪನಿಷದಂ ಪುರುಷ ಇವ ಉಪ ಉಚ್ಯತೆ. ಇವು ಸಾಕ್ಷಾತ್ತಾಗಿ ಔಪನಿಷದಃ ಪುರುಷ, ಉಪನಿಷದೇಕ ಗಮ್ಯ, ಉಪನಿಷತ್ ಪ್ರತಿಪಾದ್ಯವಾಗಿರ್ತಕ್ಕಂಥ ಯಾವ ಪುರುಷ ಅಂದ್ರೆ ಬ್ರಹ್ಮ ಅಂತ.
ಬ್ರಹ್ಮ.
ಉಪ ಉಪನಿಷತ್ತುಗಳಲ್ಲಿ ಪ್ರತಿಪಾದ್ಯವಾದದ್ದು ಯಾವುದು? ಆ ಬ್ರಹ್ಮವನ್ನೇ ಉಪನಿಷತ್ತುಗಳೆಲ್ಲ ಹೇಳ್ತಾ ಇದ್ದಾವಲ್ರಿ. ಅಂಥ ಪುರುಷನಿಗೆ ಈ ಎಲ್ಲ ಲಕ್ಷಣಗಳು ಹೊಂತಾವೆ ಹೊರತು ಇವು ಜೀವನಲ್ಲಿ ಶಾರೀರನಲ್ಲಿ ಈ ಲಕ್ಷಣಗಳು ಹೊಂದುವುದಿಲ್ಲ. ಈ ಧರ್ಮಗಳಂತ ಇಟ್ಕೊಳ್ರಿ ಅಥವಾ ಗುಣಗಳಂತ ಇಟ್ಕೊಳ್ರಿ, ಇವು ಜೀವನಲ್ಲಿ ಹೊಂದುವುದಿಲ್ಲ ಇವು. ಆದ್ರೆ ಉಪನಿಷತ್ ಪುರುಷ ಅಂತ ಏನದನಲ್ಲ ಬ್ರಹ್ಮ ಅಂದ್ರೆ ಸಾಕ್ಷಿ ಅಥವಾ ಪ್ರತ್ಯೇಗಾತ್ಮ, ಕೂಟಸ್ಥ, ಪರಮಾತ್ಮ, ಪರಮೇಶ್ವರ ಅಂತ ಹೇಳ್ತೇವಲ್ರಿ, ಅವನಲ್ಲಿ ಇವು ಹೊಂದುತ್ತಾವ ಇವು. ತಥಾ ಪ್ರಧಾನಾದಪಿ ಪ್ರಕೃತಂ ಭೂತಯೋನಿಂ ವ್ಯಪದಿಸತಿ ಅಕ್ಷರಾತ್ ಪರತಃ ಪರಃ. ಹಾಗೆ ಇಲ್ಲಿ ಪ್ರಧಾನವನ್ನು ಕೂಡ ಇಲ್ಲಿ ಪ್ರಕೃತವಾಗಿರ್ತಕ್ಕಂಥದ್ದು ಭೂತ ಯೋನಿಂ ವ್ಯಪದಿಸತಿ, ಈ ಭೂತಳಿಗೆ ಕಾರಣವಾಗಿರ್ತಕ್ಕಂಥದ್ದು ಆ ಯಾವುದು? ಭೂತ ಯೋನಿಯನ್. ಯಾಕಂದ್ರೆ ಅಕ್ಷರಾತ್ ಪರತ ಅಕ್ಷರಾತ್ ಪರತಃ ಪರಃ ಅಂದ್ರೆ ಇಲ್ಲಿ ಅಕ್ಷರಕ್ಕಿಂತಲೂ ಹೆಚ್ಚಿಂದು ಅಂತ ಹೇಳಿ ಅಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದಕ್ಕಿಂತಲೂ ಅಲ್ಲಿ ಬೇರೆನೆ ಹೇಳಿದಾರ ಅಂತ ಅಲ್ಲಿ. ಆ ಪ್ರಕೃತ ತಥಾ ಪ್ರಧಾನಾದಪಿ ಪ್ರಧಾನಾತ್ ಅಪಿ ಅಂದ್ರೆ ಪ್ರಧಾನಕ್ಕಿಂತಲೂ ಬೇರೆ ಅಂತ ಇಲ್ಲ, ಪ್ರಧಾನಾತ್ ಅಂತ ಐತಲ್ರಿ ಇಲ್ಲಿ. ಪ್ರಧಾನಾದಪಿ ಪ್ರಕೃತಂ ಭೂತಯೋನಿಂ ವ್ಯಪದಿಶತಿ, ಆ ಪ್ರಧಾನಕ್ಕಿಂತಲೂ ಭಿನ್ನವಾಗಿ ಪ್ರಕೃತವಾಗಿರತಕ್ಕಂತ ಭೂತಯೋನಿಯನ್ನ ಶ್ರುತಿ ಎನ್ನುವಂತಹದ್ದು ಅಕ್ಷರಾತ್ ಪರತಃ ಪರಹ ಅನ್ನುವಂತ ಮಂತ್ರದಿಂದ ಆ ಪ್ರಧಾನಕ್ಕಿಂತಲೂ ಭಿನ್ನವಾಗಿ ಅಂತ ಅದನ್ನು ಹೇಳೈತಿ ಅಂದ ಬಳಕ ಯಾವುದು ಭೂತ ಯೋನಿಯನ್ನ ಅಕ್ಷರಕ್ಕಿಂತಲೂ ಬೇರೆಯಾಗಿರ್ತಕ್ಕಂತಹದ್ದು ಅಂತ ಹೇಳೈತೆ ಅಲ್ಲಿ. ಆದ್ದರಿಂದ ಅಲ್ಲಿ ಪ್ರಧಾನ ಅಂತನೂ ಕೂಡ ಇಲ್ಲಿ ಹೊಂದುಗಡೆ ಆಗಂಗಿಲ್ಲ ಅಂತ. ಅಕ್ಷರಂ ಅವ್ಯಾಕೃತಂ ನಾಮ ರೂಪ ಬೀಜ ಶಕ್ತಿ ರೂಪಂ ಭೂತ ಸೂಕ್ಷ್ಮಂ ಈಶ್ವರಾಶ್ರಯಂ ತಸ್ಯೈವ ಉಪಾಧಿಭೂತಂ ಸರ್ವಸ್ಮಾತ್ ವಿಕಾರಾತ್ ಪರಃ ಯೋ ವಿಕಾರ ಯೋ ಅವಿಕಾರಃ ತಸ್ಮಾತ್ ಪರತಃ ಪರ ಇತಿ ಭೇದೇನ ವ್ಯಪದೇಶಾತ್. ಇಲ್ಲಿ ಅಕ್ಷರಂ ಅವ್ಯಾಕೃತಂ ನಾಮ ರೂಪ ಬೀಜ ಶಕ್ತಿ ರೂಪಂ, ಇಲ್ಲಿ ಅಕ್ಷರಂ ಅನ್ನುವಂತಹ ಶಬ್ದಕ್ಕೆ ಇಲ್ಲಿ ಅಕ್ಷರಾತ್ ಪರತಪ್ಪರ ಅಂದಾರಲ್ಲ, ಅಕ್ಷರಕ್ಕಿಂತಲೂ ಭಿನ್ನವಾಗಿರುವಂತಹದ್ದು ಅಂತ ಹೇಳ್ಯಾರ ಇಲ್ಲಿ. ಆ ಅಕ್ಷರ ಅನ್ನುವಂತಹ ಶಬ್ದಕ್ಕೆ ನಾವಿಲ್ಲಿ ಅವ್ಯಾಕೃತ ಅಂತ ಅರ್ಥ ಮಾಡ್ಬೇಕ್ರಿ ಇಲ್ಲಿ. ಅಕ್ಷರಕ್ಕಿಂತಲೂ ಭಿನ್ನವಾಗಿರ್ತಕ್ಕಂತಹದ್ದು ಯಾವುದು? ಪರಮೇಶ್ವರ.
ಪರಮೇಶ್ವರ.
ಇಲ್ಲಿ ಅಕ್ಷರ ಅನ್ನುವಂತಹ ಶಬ್ದಕ್ಕ ಅವ್ಯಾಕೃತಂ, ಅವ್ಯಾಕೃತ ಅಂತಂದ್ರೆ ನಾಮರೂಪಗಳಿಂದ ಭಿನ್ನವಾಗಿರ್ತಕ್ಕಂತಹದ್ದು ಅದು. ಯಾಕಂದ್ರೆ ಅಲ್ಲಿ ಅವಯವಗಳಿಲ್ಲ ಅಲ್ಲಿ. ನಾಮರೂಪ ಬೀಜ ಶಕ್ತಿ ರೂಪಂ. ಈ ಹೆಂಗ ಒಂದು ಆಲದ ಬೀಜದೊಳಗ ವೃಕ್ಷವೇ ಅಡಗೈತಲ್ರಿ, ಹಂಗ ಈ ನಾಮರೂಪಗಳಿಗೆ ಬೀಜ ರೂಪವಾಗಿರ್ತಕ್ಕಂತ ಒಂದು ಶಕ್ತಿ ಹಾ ಅಂದ್ರೆ ಅದು ಅವ್ಯಾಕೃತ ಅಂತ ಹೇಳಿಸ್ಕೊಳ್ತಾರೆ. ಅದಕ್ಕೆ ಅವ್ಯಕ್ತ ಅಂತ ಕರೀತಾರ, ಅದಕ್ಕ ಮೂಲ ಮಾಯ ಅಂತನೂ ಕೂಡ ಕರೀತಾ ಇದ್ದಾರೆ. ಅದ್ರೊಳಗ ಅದು ಸೂಕ್ಷ್ಮವಾಗಿ ಅಡಗಿರ್ತೈತಂತ ಅದು ಅದು ಶಕ್ತಿ ರೂಪವಾಗಿ ನಾಮರೂಪಗಳಿಗೆ ಬೀಜ ರೂಪವಾಗಿರ್ತಕ್ಕಂತ ಭೂತ ಸೂಕ್ಷ್ಮಂ ಅಂತ ಹೇಳ್ತಾರ. ಅದು ಭೂತ ಸೂಕ್ಷ್ಮ ಅಂದ್ರೆ ಅದು ಹ್ಮ್ ಅದು ನಾಮರೂಪಗಳಿಂದ ವ್ಯಕ್ತವಾಗಿ ತೋರದೇ ಇರ್ತಕ್ಕಂತಹದ್ದು. ಅದು ಈಶ್ವರಾಶ್ರಯಂ, ಅದು ಈಶ್ವರನನ್ನ ಆಶ್ರಯಿಸಿಕೊಂಡು ತಸ್ಯೈವ ಉಪಾಧಿಭೂತಂ, ಆ ಈಶ್ವರನಿಗೆ ಅದು ಉಪಾಧಿಭೂತವಾಗಿರ್ತಕ್ಕಂತಹದ್ದು.
ಈಶ್ವರ
ಸರ್ವಸ್ಮಾತ್ ವಿಕಾರಾತ್ ಪರಹ, ಈ ಎಲ್ಲಾ ವಿಕಾರಾತ್ಮಕವಾಗಿರ್ತಕ್ಕಂಥ ಇದೆಲ್ಲಾ ಈ ನಾಮರೂಪ ಪ್ರಪಂಚ ಐತಲ್ರಿ, ಇದು ಇದು ಎಲ್ಲದಕ್ಕಂತಲೂ ಪರಹ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ಯೋ ಅವಿಕಾರಃ, ಯಾವುದು ವಿಕಾರರಹಿತವಾಗಿದೆಯೋ, ತಸ್ಮಾತ್ ಪರತಃ ಪರ ಇತಿ ಭೇದೇನ ಅಂತ ಪರತಃ ಪರಹ. ಇಲ್ಲಿ ಪರತಃ ಅಂತಂದ್ರೆ ಇಲ್ಲಿ ಅವ್ಯಾಕೃತವಾಗಿರ್ತಕ್ಕಂತಹದ್ದು ಅಂತ, ಯಾವುದು ನಾಮರೂಪಗಳಿಗೆ ಬೀಜ ರೂಪವಾಗಿದೆಯೋ ಹಾ, ಇಲ್ಲಿ ಅರ್ಥ ಆಕೈತಲ್ರಿ ಅದು.
ಹೌದು.
ನಾಮರೂಪಗಳಿಗೆ ಬೀಜ ರೂಪವಾಗಿರ್ತಕ್ಕಂತಹದ್ದು, ಅದು ಸೂಕ್ಷ್ಮವಾಗಿರುವಂತ ಭೂತ ವಸ್ತು ಅಂತದು.
ಹ್ಮ್ ಹ್ಮ್
ಅದಕ್ಕೆ ಅವ್ಯಾಕೃತ ಅಂತ ಕರೀತಾರೆ, ಅದಕ್ಕೆ ಅವಿದ್ಯಾಶಕ್ತಿ ಅಂತಂತಾರದು.
ಹ್ಮ್
ಅದು ಅನೇಕ ರೂಪವಾಗಿರ್ತಕ್ಕಂತಹದ್ದು ಅದು. ಮತ್ತೆ ಅದು ಎಲ್ಲಾ ಕಾರ್ಯಗಳಿಗಿಂತಲೂ ಅದು ಹೆಚ್ಚಿಂದು ಅಂತ, ಅದು ಎಲ್ಲಾ ಕಾರ್ಯಗಳಿಗೆ ಕಾರಣರೂಪವಾಗಿರ್ತಕ್ಕಂತಹದ್ದು.
ಹೌದು.
ಅದಕ್ಕೆ ಅಕ್ಷರಕ್ಕಿಂತಲೂ ಇಲ್ಲಿ ಆ ತಸ್ಯೈವ ಉಪಾಧಿಭೂತಂ ಸರ್ವಾಸ್ಮಾತ್ ವಿಕಾರಾತ್ ಪರಃ ಯೋ ಅವಿಕಾರಃ ತಸ್ಮಾತ್ ಪರತಃ ಪರ ಇತಿ ಭೇದೇನ ವ್ಯಪದೇಶಾತ್. ಅದಕ್ಕೆ ಪರಮಾತ್ಮಾನಂ ಇಹ ವಿವಕ್ಷಿತಂ ದರ್ಶಯತಿ. ಅಲ್ಲಿ ಅಕ್ಷರಾತ್ ಪರತಃ ಪರಃ ಅಂತ ಹೇಳ್ಯಾರಲ್ಲ ಶ್ರುತಿಯೊಳಗ. ಇಲ್ಲಿ ಅಕ್ಷರ ಅಂತಂದ್ರೆ ಅವ್ಯಾಕೃತ, ನಾಮರೂಪಗಳಿಗೆ ಬೀಜ ರೂಪವಾಗಿರ್ತಕ್ಕಂತಹದ್ದು, ಅದು ಬೀಜ ಶಕ್ತಿ ರೂಪಂ ಅಂತ ಹೇಳಿದ್ರು. ಅದು ನಾಮರೂಪ ಬೀಜ ಶಕ್ತಿ ರೂಪಂ, ನಾಮರೂಪಗಳ ಒಂದು ಬೀಜ ಶಕ್ತಿ ರೂಪವಾಗಿರ್ತಕ್ಕಂತಹದ್ದು ಭೂತ ಸೂಕ್ಷ್ಮಂ. ಅದು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಭೂತ, ಅದು ಈಶ್ವರನನ್ನು ಆಶ್ರಯ ಮಾಡಿರ್ತಕ್ಕಂತಹದ್ದು ಮತ್ತು ಈಶ್ವರನಿಗೆ ಉಪಾಧಿ ರೂಪವಾಗಿರುವಂತ ಈ ಎಲ್ಲ ನಾಮರೂಪಾತ್ಮಕವಾಗಿರ್ತಕ್ಕಂಥ ಪ್ರಪಂಚಕ್ಕೆ ಆ ಕಾರಣರೂಪವಾಗಿರ್ತಕ್ಕಂಥದ್ದು. ಯೋ ಅವಿಕಾರ ತಸ್ಮಾತ್ ಪರತಃ ಪರ ಇತಿ ಅಂತ. ಅಂದ್ರೆ ಆ ಅವ್ಯಾಕೃತಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಇಲ್ಲಿ ಪರಮಾತ್ಮ ಅಂತ. ಅಂದ್ರೆ ಅಲ್ಲಿ ಆ ಪರತಃಪರಃ ಅನ್ನೋದು ಅರ್ಥ ಆಯ್ತಲ್ಲ ಈಗ ಅಕ್ಷರಾತ್ ಪರತಃಪರಃ. ಇಲ್ಲಿ ಅಕ್ಷರ ಅಂತಂದ್ರೆ ಇಲ್ಲಿ ಪರಮೇಶ್ವರ ಅಂತ ಅರ್ಥ ಮಾಡಂಗಿಲ್ಲ, ಇಲ್ಲಿ ಅವ್ಯಾಕೃತ ಅಂತ ಅರ್ಥ ಮಾಡ್ಬೇಕಿಲ್ಲಿ. ಆ ಯಾಕಂದ್ರೆ ಅದ ಅದ ಮೂಲ, ಅದು ಅದೇ ಬೀಜ ರೂಪವಾಗಿರ್ತಕ್ಕಂಥದ್ದು. ಈ ಜಗತ್ತು ಉತ್ಪತ್ತಿಯಾಗುವುದು ಆರಂಭದ ಹಂತ ಅದು. ಆ ಈ ಹೆಂಗ ಒಂದು ಬೀಜ ಅದು ಮೊಳಕೆ ಹೊಡಿಬೇಕಾದ್ರೆ ಮೊದಲು ಉಲ್ಬಣ ಆಗ್ತೈತಿ ನೋಡೋದು, ನೀರಿನೊಳಗೆ ಸಂಪರ್ಕ ಇದ್ದಾಗ ಅದು ಮುಂದೆ ಮೊಳಕೆ ಹೊಡೆಯುವ ಸ್ಥಿತಿ ಬರ್ತೈತಲ್ರಿ ಅದು. ಆ ಆ ರೀತಿಯಾಗಿ ಇಲ್ಲಿ ನಾಮರೂಪ ಶಕ್ತಿ ರೂಪವಾಗಿರ್ತಕ್ಕಂಥ, ಅದು ನಾಮರೂಪ ಬೀಜದ ಶಕ್ತಿ ರೂಪವಾಗಿರ್ತಕ್ಕಂಥ ಯಾವ ಅವ್ಯಾಕೃತ ಅನ್ನುವಂತಹದ್ದಲ್ಲ, ಅದಕ್ಕೆ ಪರ ಅದನ್ನ ಅಕ್ಷರ ಅಂತ ಹೇಳಿದ್ರು. ಅದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು? ಪರಮಾತ್ಮ ಅಂತ.
ಪರಮಾತ್ಮ
ಅದನ್ನೇ ಇಲ್ಲಿ ವಿವಕ್ಷಿತ ಮಾಡಿದ್ದಾರೆ ಅಂತ. ನ ಅತ್ರ ಪ್ರಧಾನಂ ನಾಮ ಕಿಂಚಿತ್ ಸ್ವತಂತ್ರಂ ತತ್ವಂ ಅಪಿಪಗಮ್ಯ. ಇಲ್ಲಿ ಸ್ವತಂತ್ರವಾಗಿರ್ತಕ್ಕಂಥ ಮತ್ತೊಂದು ಯಾವುದೋ ಒಂದು ಪ್ರಧಾನ ಅನ್ನುವಂತಹದ್ದು ಅದ ಅಂತ ಹೇಳಿ ಇಲ್ಲಿ ಒಪ್ಪೋಲಿಕ್ಕೆ ಆಗುವುದಿಲ್ಲ ಅಂತ. ತಸ್ಮಾತ್ ಭೇದ ವ್ಯಪದೇಶ ಉಚ್ಯತೆ. ಆದ್ದರಿಂದ ಇಲ್ಲಿ ಒಂದು ಅವ್ಯಕ್ತ ಇನ್ನೊಂದು ಪರಮಾತ್ಮ ಅಂತ ಹೇಳಿ ಹಿಂಗ ಭೇದವನ್ನು ಹೇಳಿದಾರ. ಇಲ್ಲಿ ಸ್ವತಂತ್ರವಾಗಿ ಪ್ರಧಾನ ಅನ್ನುವಂಥದ್ದು ಮತ್ತೊಂದು ತತ್ವ ಐತಿ ಅಂತ ನಾವು ಒಪ್ಕೊಳ್ಳಿಕ್ ಆಗಂಗಿಲ್ಲ.
ಕಿಂ ತರ್ಹಿ ಯದಿ ಪ್ರಧಾನಮಪಿ ಕಲ್ಪಮಾನಂ ಶ್ರುತಿ ವಿರೋಧೇನ ಅವ್ಯಾಕೃತಾದಿ ಶಬ್ದವಾಚ್ಯಂ ಭೂತ ಸೂಕ್ಷ್ಮಂ ಪರಿಕಲ್ಪೇತ ಪರಿಕಲ್ಪ್ಯತಾಂ ಕಿಂ ತರ್ಹಿ. ಅಂದ್ರೆ ಇಲ್ಲಿ ಅವ್ರೇನ್ ಹೇಳ್ತಾರಂತಂದ್ರೆ ಇಲ್ಲಿ ಆ ಪ್ರಧಾನ ಅನ್ನುವಂತ ಸ್ವತಂತ್ರವಾಗಿರ್ತಕ್ಕಂತಹದ್ದು ಒಂದು ತತ್ವ ಅಂತ ಹೇಳಿ ಈ ರೀತಿಯಾಗಿ ಒಪ್ಪಿ ಅದಕ್ಕಿಂತಲೂ ಬೇರೆಯಾಗಿ ತಿಳಿಸಿದೆ ಅಂತ ಹೇಳಕ್ಕಾಗಲ್ಲ ಅಂತ ಹೇಳಿದ್ರಲ್ಲ ಹಿಂದದನ್ನ. ಅಂದ್ರೆ ಪ್ರಧಾನ ಅನ್ನುವಂತಹದ್ದನ್ನ ನಾವು ಕಲ್ಪಿಸ್ಬೇಕಾದ್ರ ಯದಿ ಪ್ರಧಾನಮಪಿ ಕಲ್ಪ್ಯಮಾನಂ, ಯದಿ ಅಂದ್ರೆ ಒಂದು ವೇಳೆ ಪ್ರಧಾನವನ್ನೂ ಕೂಡ ನಾವು ಕಲ್ಪ್ಯಮಾನಂ, ಕಲ್ಪ್ಯಮಾನಂ ಅಂತಂದ್ರೆ ಇಲ್ಲಿ ಅದು ಅಂದ್ರೆ ನಾವು ಅದನ್ನ ಕಲ್ಪಿಸುವಂತ ಸಂದರ್ಭದೊಳಗ ಶ್ರುತಿ ಶ್ರುತ್ಯ ವಿರೋಧೇನ ಅಂದ್ರೆ ಶ್ರುತಿಗೆ ವಿರೋಧ ಆಗಿರಬಾರದು, ಅದಕ್ಕೆ ಅವಿರೋಧವಾಗಿ ಅವ್ಯಾಕೃತಾದಿ ಶಬ್ದವಾಚ್ಯಂ. ಆ ನಾವು ಪೂರ್ವದಲ್ಲಿ ಹೇಳಿದ್ರಲ್ಲ, ಅವ್ಯಾಕೃತ ಅನ್ನುವಂತ ಒಂದು ಶಬ್ದದಿಂದ ಹೇಳಲ್ಪಡುವಂತಹದ್ದು ಯಾವುದು? ಒಂದು ಭೂತ ಸೂಕ್ಷ್ಮಂ. ಅದು ಭೂತ ಸೂಕ್ಷ್ಮ ಅಂತ ಹೇಳಿ ಕಲ್ಪಿಸುವಂಗಿದ್ರೆ ಕಲ್ಪಿಸ್ರಿ ಅಂತ ಹೇಳ್ತಾರ. ಪರಿಕಲ್ಪಿತ ಪರಿಕಲ್ಪ್ಯತಾಂ. ಅಲ್ಲಿ ಪ್ರಧಾನ ಅನ್ನುವಂತ ಶಬ್ದಕ್ಕ ಅವ್ಯಾಕೃತ ಶಬ್ದವಾಚ್ಯವಾಗಿರ್ತಕ್ಕಂತ ಒಂದು ಭೂತ ಸೂಕ್ಷ್ಮ ಅಂತ ಹೇಳ್ರಿ, ಆ ಪ್ರಧಾನವನ್ನು ಹೇಳ್ರಲ್ಲ, ಅದಕ್ಕೇನು ತೊಂದರೆ ಇಲ್ಲ, ಅದು ಯಾಕೆ ಶ್ರುತಿ ವಿರೋಧ ಆಗಂಗೆ ಇಲ್ಲ ಅಂತ. ಆದ್ದರಿಂದ ಇಲ್ಲಿ ತಸ್ಮಾತ್ ಭೇದವ್ಯಪದೇಶಾತ್ ಪರಮೇಶ್ವರೋ ಭೂತಯೋನಿ ಇತ್ಯೇತತ್ ಇಹ ಪ್ರತಿಪಾದ್ಯತೆ. ಆದ್ದರಿಂದ ಇಲ್ಲಿ ಭೇದ ಅನ್ನುವಂತಹದ್ದು ಉಪದೇಶ ಮಾಡಿರುವುದರಿಂದ ಪರಮೇಶ್ವರನೇ ಇಲ್ಲಿ ಭೂತಯೋನಿ ಆಗ್ತಾನೆ ಹೊರತು ಇಲ್ಲಿ ಆ ಯಾವ ಒಂದು ಪ್ರಧಾನ ಅನ್ನುವಂತಹದ್ದು ಆಗೋದಿಲ್ಲ ಅಂತ ಇಷ್ಟು ವಿಚಾರವನ್ನ ಇದ್ರೊಳಗ ಹೇಳ್ಕೊಂಡು ಬಂದ್ರೆ. ಮತ್ತೆ ರೂಪೋಪನ್ಯಾಸಾಚ್ಛ ಮತ್ತೊಂದು ಇಪ್ಪತ್ತ್ ಮೂರನೇ ಮಂತ್ರ, ಇದು ಸೂತ್ರ ಅನ್ನುವಂತಹದ್ದು. ಈ ಸೂತ್ರದಲ್ಲಿಯೂ ಕೂಡ ಇಲ್ಲಿ ಪರಮೇಶ್ವರನೇ ಅಲ್ಲಿ ಯಾಕ ಸರ್ವಾತ್ಮಕನಾಗಿರುವುದರಿಂದ ಇಲ್ಲಿ ಭೂತಯೋನಿ ಪರಮೇಶ್ವರನೇ ಆಗ್ತಾನ ಅಂತ ಹೇಳಿ ಅಲ್ಲಿಯೂ ಕೂಡ ಅಲ್ಲಿ ರೂಪವನ್ನ ಶ್ರುತಿಗಳಲ್ಲಿ ಉಪನ್ಯಾಸ ಮಾಡಿದಾರ. ಆ ಅವ ಯಾರು ಅನ್ನೋದ್ರ ಬಗ್ಗೆ, ಇಲ್ಲಿ ಪರಮೇಶ್ವರನೇ ಅನ್ನೋದ್ರ ಬಗ್ಗೆ ಇಲ್ಲಿ ವೃತ್ತಿಕಾರ ಮತ ಎಲ್ಲ ತಗೊಂಡು ಮುಂದೆ ಹೇಳ್ತಾರೆ. ಅದನ್ನ ಮತ್ತೆ ನಾಳೆ ನೋಡೋಣ.
ಬೆಳಗ್ಗೆ ನೋಡೋಣ.
ಹಾ, ಬೆಳಿಗ್ಗೆ ನೋಡೋಣ ಆರು
ಆರೂವರೆಗೆ. ಹ್ಮ್, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.